ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ, ಪತ್ರಕರ್ತ. June ಹದಿನೇಳು ಹದಿನೆಂಟು ಈ ಎರಡೂ ದಿನಗಳು ಭಾರತೀಯರ ಪಾಲಿಗೆ ಚರಿತ್ರಾರ್ಹ ದಿನಗಳು. ಭಾರತೀಯ ಇತಿಹಾಸ ಪುಟಗಳಲ್ಲಿ ಎಂದೂ ಮರೆಯಲಾಗದ ಛಾಪನ್ನು ಒತ್ತಿದ ಧೀರ ವನಿತೆಯರಿಬ್ಬರನ್ನ ನೆನೆಸಿಕೊಳ್ಳಲೇಬೇಕಾದ ದಿನಗಳಿವು. ಈ ಇಬ್ಬರು ಇಹಲೋಕ ತ್ಯಜಿಸಿದ ದಿನಗಳಿವು. ಭಾರತೀಯ ಪರಂಪರೆಗೆ, ಭಾರತೀಯ ಸಮಗ್ರತೆಗೆ ಈ ಇಬ್ಬರ ಕೊಡುಗೆಯನ್ನು ನೆನೆಸಿಕೊಳ್ಳೋದೇ ಈ ವಿಡಿಯೋದ ಉದ್ದೇಶ. ನಮ್ಮ ಮರಾಠ ಖಡ್ಗಗಳು ಒಂದಾದರೆ ಆ ವಿದೇಶಿಯರನ್ನ ಅರೆಗಳಿಗೆಯಲ್ಲಿ ಸೋಲಿಸಬಹುದು. ಆದರೆ ಈ ಖಡ್ಗಗಳೇಕೆ ತಮ್ಮ ತಮ್ಮಲ್ಲಿ ಜಗಳವಾಡಿಕೊಳ್ಳುತ್ತಿವೆ? ಈ ಪ್ರಶ್ನೆ ಹದಿನೈದನೇ ಶತಮಾನದಲ್ಲಿ ಎಲ್ಲರ ಮನವನ್ನ ಕೊರೀತಾ ಇತ್ತು. ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಹೊರಟ ಮಹಾನ್ ಗಟ್ಟಿಗಿತ್ತಿ jijabai. ನಾವು ಈಗ ಮಾತನಾಡ್ತಾ ಇರೋ ರಾಷ್ಟ್ರೀಯತೆಯ ಬಗ್ಗೆ ಶತಮಾನಗಳ ಹಿಂದೆಯೇ ತನ್ನ ಮಗ ಶಿವಾಜಿಗೆ ಬೋಧಿಸಿ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯನ್ನ, ಕನಸನ್ನ ನನಸಾಗಿಸಿದ ವೀರ ಮಹಿಳೆ jijabai.
ನಿಜಾಂಶಾಹಿ ಆಸ್ಥಾನದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದ ಲಖೋಜಿರಾವ್ ಜಾಧವ್ರವರ ಮಗಳಾಗಿ ಸಾವಿರದ ಐನೂರ ತೊಂಬತ್ತೆಂಟರ ಜನವರಿ ಹನ್ನೆರಡರಂದು ಜನಿಸಿದ jijabai ಆಮೇಲೆ ಇನ್ನೋರ್ವ ಧೀರ ಸೇನಾಧಿಪತಿ ಶಹಾಜಿ ಭೋಸಲೆಯ ಪತ್ನಿಯಾಗಿ ಅವರ ಮನೆ ಮನ ತುಂಬಿದವರು. ಆದ್ರೆ ಬದುಕು ಅರಳುತ್ತಿರುವಾಗಲೇ ಅವರ ತಂದೆ ಹಾಗೂ ಮೂವರು ಸಹೋದರರು ಮುಸ್ಲಿಂ ದಾಳಿಕೋರರಿಂದ ಹತ್ಯೆಯಾದ್ರು. ಧೃತಿಗೆಡದ jijabai ಮಾಡಿದ ಸಂಕಲ್ಪ ತನ್ನಿಬ್ಬರು ಮಕ್ಕಳನ್ನು ಅಪ್ರತಿಮ ವೀರರನ್ನಾಗಿಸಬೇಕು ಅನ್ನುವುದು. ಒಬ್ಬ ಮಗನನ್ನು ಮುಸ್ಲಿಂ ಆಕ್ರಮಣ ಕಾರಣ ಕೈಯಲ್ಲಿ ಕಳೆದುಕೊಂಡ್ರು. ಛತ್ರಪತಿ ಶಿವಾಜಿ ಮೂಲಕ ಆ ಮಹಾಮಾತೆ ಹಿಂದೂ ರಾಷ್ಟ್ರದ ಕನಸನ್ನ ನನಸಾಗಿಸಿದ್ರು. ಭಾರತದ ಇತಿಹಾಸದಲ್ಲಿ ರಾಜಮಾತೆ ಎನ್ನುವ ಬಿರುದನ್ನ ಜನರು ನೀಡಿರುವುದು ಕೆಲವೇ ಕೆಲವು ಅಮ್ಮಂದಿರಿಗೆ. ಈ ಪೈಕಿ ಅಗ್ರಸ್ಥಾನವಿರುವುದು jijabaಯಿಗೆ. ಮಹಾದೇವ ಹಾಗೂ ಭವಾನಿ ಮಾತೆಯ ಮಹಾನ್ ಭಕ್ತೆಯಾದ jijabai ಶಿವಾಜಿಯನ್ನು ತಮ್ಮ ಹೊಟ್ಟೆಯಲ್ಲಿದ್ದಾಗಿನಿಂದಲೇ ಆ ಮಗುವಿಗೆ ದೇಶ, ಹಿಂದುತ್ವ, ಸ್ವಾಭಿಮಾನದ ಕತೆ ಹೇಳುತ್ತಾ ಈ ಜಗತ್ತಿಗೆ ಓರ್ವ ಅಪರೂಪದ ವೀರರನ್ನ ನೀಡುತ್ತಾರೆ. ಮರಾಠರ ನಡುವಣ ಬಿಕ್ಕಟ್ಟು ಬಗೆಹರಿಸಿ ಹಿಂದೂ ರಾಷ್ಟ್ರದ ಕನಸು ನನಸಾಗಿಸುತ್ತಾರೆ.
ಮಗನ ಪಟ್ಟಾಭಿಷೇಕದ ಹನ್ನೆರಡನೇ ದಿನವೇ jijabai ತಮ್ಮ ಕರ್ತವ್ಯ ಮುಗಿಸಿ ಇಹಲೋಕವನ್ನ ತ್ಯಜಿಸ್ತಾರೆ. ಮಹಾದೇವ ಭವಾನಿ ಮಾತೆಯೊಂದಿಗೆ ಲೀನವಾಗುತ್ತಾರೆ. ಅಂದ್ರೆ ಈ ಹಿಂದೂ ರಾಷ್ಟ್ರದ ಕನಸು ನನಸಾಗಿಸುವುದೊಂದೇ ಅವರಿಗಿದ್ದ ಅದಮ್ಯ ಬಯಕೆ. ಅದು ಈಡೇರುತ್ತಲೇ ನಿಶ್ಚಿಂತೆಯಿಂದ ಕಣ್ಮುಚ್ಚಿಬಿಟ್ರು.
ಇನ್ನು ಮತ್ತೊಬ್ಬ ವೀರವನಿತೆ Jhansi Rani Lakshmibai. ರಣರಂಗದಲ್ಲಿ ತನಗೆ ವೀರಮರಣ ಲಭ್ಯವಾದರೆ ಬ್ರಿಟಿಷರಿಗೆ ತನ್ನ ಹೆಣ ಕೂಡ ಸಿಗಬಾರದು ಅನ್ನೋ ಪ್ರತಿಜ್ಞೆಯನ್ನು ಮಾಡಿದ್ದ ಮಹಾನ್ ನಾಯಕಿ Jhansi Rani Lakshmibai. ಅವರ ಮೊದಲ ಹೆಸರು
ಬಾಲ್ಯದಲ್ಲಿ ಕತ್ತಿ ವರಸೆ, ಕುದುರೆ ಸವಾರಿ, ಯುದ್ಧ ತಂತ್ರ ಹೀಗೆ ಎಲ್ಲ ಸೈನಿಕ ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದಾಕೆ Jhansi Rani Lakshmibai. ಇಂತಹ ದಿಟ್ಟ ಮಹಿಳೆ ಗ್ವಾಲಿಯರ್ ಸಂಸ್ಥಾನದ ಮಹಾರಾಜ ಬಾಲಗಂಗಾಧರ ರಾವ್ ನೇವಾಳ್ಕರನ್ನು ಮದುವೆಯಾದ್ರು. ಮಹಾರಾಣಿಯಾದ ನಂತರ ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲ ಮಹಿಳಾ ಸೈನಿಕರ ಸೇನೆ ರೂಪಿಸಿದ ಕೀರ್ತಿ ಇವರದ್ದು. ಲಕ್ಷ್ಮೀಬಾಯಿಯ ಮೊದಲ ಮಗು ಕೇವಲ ನಾಲ್ಕು ತಿಂಗಳಿನಲ್ಲಿ ಮೃತಪಟ್ಟಿತ್ತು. ಆಗ ಅವರು ಇನ್ನೊಂದು ಮಗುವನ್ನ ದತ್ತು ತೆಗೆದುಕೊಂಡ್ರು. ಈ ಮಗುವೇ ಮುಂದೆ ಯುವರಾಜನಾದದ್ದು. ಆದ್ರೆ ಬ್ರಿಟಿಷರು ಯಾವಾಗ ದತ್ತು ಮಕ್ಕಳಿಗೆ ರಾಜಾಧಿಕಾರ ಇಲ್ಲ ಎನ್ನುವ ಕಾನೂನು ತಂದ್ರೋ ಆಗ ಲಕ್ಷ್ಮೀಬಾಯಿ ಸಿಡಿದೆದ್ರು. ಯುದ್ಧದ ಮೂಲಕ ಝಾನ್ಸಿಯ ಕೋಟೆ ಮತ್ತು ಅರಮನೆಯ ಮೇಲೆ ಹಾರಿಸಲಾಗಿದ್ದ ಯೂನಿಯನ್ ಜಾಕ್ ಧ್ವಜವನ್ನ ಎಳೆದು ಹರಿದು ಸ್ವತಂತ್ರ ಝಾನ್ಸಿಯ ಧ್ವಜವನ್ನ ಹಾರಿಸಿದ್ರು. ಆದ್ರೆ ಕೊನೆಗೆ ಬ್ರಿಟಿಷರ ಸೈನಿಕರಿಗೆ ಆಹುತಿಯಾದ್ರು. ಈ ದೇಶದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಧ್ರುವತಾರೆಯಾದ್ರು.
ವೀರ ಸಾವರ್ಕರ್ ಅವರು Jhansi Rani Lakshmibaiಯನ್ನ ಭಾರತದ ಶಕ್ತಿ ಸ್ವರೂಪಿಣಿ ಅಂತ ಕರೆದದ್ದು, ಭಾರತವಲ್ಲದೆ ವಿಶ್ವದ ಇನ್ಯಾವುದೇ ದೇಶದಲ್ಲೂ ಇಂತಹ ವೀರಸಿಂಹನಾರಿಯನ್ನ ನೋಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದು ಬರೀ ಬಾಯಿ ಮಾತುಗಲ್ಲ. ಭಾರತದ ಇತಿಹಾಸದ ಈ ಎರಡು ಮಹಾನ್ ತಾರೆಯರ ನೆನಪು, ಅವರ ಆದರ್ಶಗಳು, ಅವರ ಕ್ಷಾತ್ರ ತೇಜಸ್ಸು, ಅವರ ತ್ಯಾಗಗಳು ಈ ದೇಶಕ್ಕೆ ಸದಾ ಸ್ಫೂರ್ತಿಯಾಗಿರಲಿ.